ನಮ್ಗೆ ಏನೈತ್ರಿ ಲಕ್ಕಿ ಗೋಟ್ ಫಾರ್ಮ್ ಅವ್ರ ಮಾಲಕ್ ನಮ್ಗೆ ಅತಿ ಅಗದಿ ನಮ್ಗೆ ಒಳ್ಳೆ ಐತೆ ಅಂತ ಕೊಟ್ರೆ. ಯಾಕಂದ್ರೆ ನಮ್ಗೆ ರೊಕ್ಕ ಮುಖ್ಯ ಅಲ್ರಿ, ನಮಗೆ ವಿಶ್ವಾಸ ಮುಖ್ಯ ಐತ್ರಿ. ಈಗ ಎಷ್ಟೋ ಕೆಲವು ಎಲ್ಲರಿಗೂ ನಮಸ್ಕಾರ ಸರ.
ಸರಿ ಸರ್, ನಿಮ್ಮ ಪರಿಚಯ ಮಾಡಿಕೊಡಿ. ಹಾಂ
ನಾವು ರೀ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕು ಚಿಂಚನಸಂಗಿ ಗ್ರಾಮದವ್ರು ರೀ.
ಹಾಂ ಸರ್.
ನಾವು ಗುಲ್ಬರ್ಗ ಲಕ್ಕಿ ಗೋಟ್ ಫಾರ್ಮ್ಗೆ ಬಂದಿದ್ದೀವಿ ಸರ.
ಹಾಂ ಸರ್.
ಬಂದು ಅಲ್ಲಿ ಎಲ್ಲ ಆಡುಗಳು ನೋಡ್ಕೊಂಡ ಮಾಡ್ಕೊಂಡು ಅಲ್ಲೆಲ್ಲ ಬುಕ್ ಮಾಡಿ ಹೋಗಿದ್ದೀವಿ.
ಹಾಂ, ಅಂದ್ರೆ ಇಲ್ಲಿ ಪ Gulbarga farm Lucky goat farm ಬಂದು ನೀವೇ ಖುದ್ದಾಗಿ ಬಂದು ನೋಡಿ ಆಮೇಲೆ ನೀವು ಬುಕ್ ಮಾಡಿ ಹೋಗಿದ್ದೀರಿ ಸರ್?
ಬುಕ್ ಮಾ ಹಾಂ ಬುಕ್ ಮಾಡ್ಕೊಂಡಿದ್ದೀವಿ ಸರ.
ಹಾಂ ಸರ್.
ಇಪ್ಪತ್ತೈದು ಸಾವಿರ ಅಡ್ವಾನ್ಸ್ ಹಾಕಿ ಆಮೇಲೆ ಅವ್ರದ್ದು ಇನ್ನೊಂದು ಸೊಲ್ಲಾಪುರಕ್ಕೆ ಫಾರ್ಮ್ ಐತೆ ಸರ.
ಹಾಂ ಸರ್. ಹಾಂ ಸರ್.
ಅಲ್ಲಿ ಬಂದ ನಮ್ಗೆ ಈಗ ನಾಲ್ಕು ದಿವ್ಸ ಹಿಂದ್ಗಡೆ ಬುಕ್ ಮಾಡಿ ಹೋಗಿದ್ದೀವಿ.
ಹಾಂ ರೀ.
ಬಂದ ನಂತರ ಆಮೇಲೆ ನಮ್ಮ ಎಲ್ಲ ಆಡುಗಳು ಮೇಕೆ ಬಂದವು, ಬರ್ರಿ ಅಂತ ಫೋನ್ ಮಾಡಿದ್ರಿ.
ಹಾಂ ಸರ್. ಹಾಂ.
ಅಲ್ಲಿ ಬಂದ ಲಕ್ಕಿ ಗೋಟ್ ಫಾರ್ಮ್ದವ್ರು ನಮ್ಗೆ ಸೊಲ್ಲಾಪುರಕ್ಕೆ ಬಂದ ಅಲ್ಲಿ ನಮ್ಗೆ ನಾಷ್ಟ ಆಗಲಿ ಊಟ ಆಗಲಿ ಅಲ್ಲಿ ವ್ಯವಸ್ಥೆ ಮಾಡಿ ಅವರು ಸ್ವತಃ ಗಾಡಿಯಿಂದ ಇಲ್ಲಿ ತರಿಸಿ ಹಾಂ
ಅಂದ್ರೆ ಅವರೇ ಅಂದ್ರೆ ಅವರೇ ಎಲ್ಲ ನಿಮ್ಗೆ ಕೇರ್ ಮಾಡಿ ನಿಮಗೆಲ್ಲ ಟಿಫಿನ್ ಗಿಫಿನ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೊಂಡು ಬಂದಾರೆ.
ಹಾಂ ಮಾಡ್ಯಾರ ಸರ್. ಅವ್ರು ಒಳ್ಳೆ ಒಳ್ಳೆ ಐತ್ರಿ ಸರ್ ನಮಗೆಲ್ಲ ಮಾಡಿಸಿ ಅವ್ರು ಸ್ವತಃ ಗಾಡಿಯಲ್ಲಿ ತಂದು ಇಲ್ಲಿ ಸೊಲ್ಲಾಪುರ ಒಂದು ಇನ್ನೊಂದು ಫಾರ್ಮ್ ಐತಿ, ಅಲ್ಲಿ ಫಾರ್ಮ್ದೊಳಗೆ ಬಂದ ನಮ್ಗೆ ಒಂದು ಹತ್ತೊಂಬತ್ತು ಆಡು ಮತ್ತೊಂದು ಗಂಡು ಮೇಕೆ ತೊಗೊಂಡ ನಮಗೆಲ್ಲ ಒಳ್ಳೆ ಮೇಕೆ ನಮ್ಗೆ ಕೊಡ್ಸ್ಯಾರ ಸರ್.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ ರೀ.
ಒಳ್ಳೆ ನಮಗೂ ಖುಷಿ ಆಗೈತಿ ಹಾಗೆ ಸರ್.
ಹಾಂ ರೀ. ಆಮೇಲೆ ಸರ್, ಈಗ ಲಕ್ಕಿ ಅವ್ರ ಗೋಟ್ ಫಾರ್ಮಿಗೆ ಬಂದು ನೀವು ಲಕ್ಕಿ ಸಾಹೇಬ್ರಿಗೆ ಭೇಟಿ ಆದ್ರಲ್ಲ, ಅವ್ರ ಜೋಡಿ ನಿಮ್ಗೆ ಭೇಟಿ ಆಗಿದ್ದಕ್ಕೆ ನಿಮ್ಮ ಅವರು ಒಂದು ಬಾಂಧವ್ಯ ಹೆಂಗೆ ಅನಿಸ್ತದೆ ಸರ್ ನಿಮ್ಗೆ?
ಹಾಂ ಇಲ್ಲ ಸರ್, ನಮ್ಮ ಫಾರ್ಮ್ದವ್ರು ಕೆಲವು ಜನ ಅದು ಸುಮ್ಮನೆ ಅಮೌಂಟ್ ಹಾಕ್ರಿ ಆಮೇಲೆ ನಿಮ್ಗೆ ಮೇಕೆ ಕೊಡ್ತೀವಿ ಅದು ಇದು ಹೇಳಿ ಎಷ್ಟೋ ಜನ ಹಿಂಗೆ ಆಗತ್ತವ್ರಿ.
ಹೌದು ಸರಿ ಸರ್. ಪ್ರಾ ಅಂದರೆ ನೀವು ಹೇಳೋದೇನು ಅಂದರೆ ಜನರಿಗೆ ಫ್ರಾಡ್ ಮಾಡೋ ಚಾನ್ಸಸ್ ಇರುತ್ತೆ ಅಂತ ನಿಮ್ಮದು.
ಹಾಂ ಇರ್ ಇರ್ತೈತಿ. ಆದ್ರೆ ಏನು ರೀ ನಮ್ಮ ಲಕ್ಕಿ ಗೋಟ್ ಫಾರ್ಮ್ ಮಾಲಕರು ಆ ಥರ ಏನಿಲ್ಲ.
ಹಾಂ
ಅವ್ರ ಮ್ಯಾಗ ವಿಶ್ವಾಸ ಇಟ್ಟು ನೀವು ಒಳ್ಳೆ ಇದರಿಂದ ನೀವು ಬಂದು ಇಲ್ಲಿ ಮೇಕೆ ಖರೀದಿ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ ನಾನು ಹೇಳ್ತೀನಿ sir.
ಹಾಂ ರೀ. ಹಾಂ sir. Okay sir, okay sir. ಇವೆಲ್ಲ ಮರಿ ಇವ ರೀ?
ಸರ್ ಇವ ನೋಡಿ ಸರ್, ಎಲ್ಲ ಇವೆಲ್ಲ ಮರಿದವ್ರಿ, ಒಳ್ಳೆ ಶೈನ್ ಇದಾವ್ರಿ, ಚಲೋ ಮರಿ ಕೊಟ್ಟಾರ್ರಿ.
ಹಾಂ. ಆಮೇಲೆ ಸರ್ ಮರಿ ಎಲ್ಲ ನೀವು ಎಲ್ಲ ಪ್ರತಿಯೊಂದು ಜ ಒಂದು ಪ್ಯೂರ್ ಆಗಲಿ ಏನೋ ಆಗಲಿ ಎಲ್ಲ ಚೆಕ್ ಮಾಡೇ ತೊಗೊಂಡ್ರಿ ಸರ್?
ಹಾಂ ಚೆಕ್ ಮಾಡೇವಿ ಸರ್, ಚೆಕ್ ಮಾಡೇವ್ರಿ.
ಹಾಂ ರೀ.
ಚೆಕ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಅಗ್ದಿ ಒಳ್ಳೆ ರೀತಿಯಿಂದ ಮೇಕೆ ಕೊಟ್ಟಾರ್ರಿ.
ಹಾಂ ಹಾಂ ಹ್ಞೂ.
ಅದು ಇದು ಮಾಡ್ಯಾರ ಸರ್.
Okay okay okay.
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ಬೆಳಗಾವಿ ಜಿಲ್ಲೆಯ ರೈತರು ಒಂದು ಒಳ್ಳೆ ಮಾತು ಹೇಳಿದರು ಸರ್, ದುಡ್ಡಿಗಿಂತನೂ ವಿಶ್ವಾಸ ಮುಖ್ಯ ಮನುಷ್ಯನಿಗೆ ಅಂತ ಹೇಳಿದರು. ಸೊ ಯಾಕಂದರೆ ಸಾಕಾಣಿಕೆ ಮಾಡೋರೆಲ್ಲ ರೈತರು ಇರ್ತಾರೆ. ಸೊ ಹಂಗಾಗಿ ನಾವೊಂದು ಹತ್ತು ದಿನ ಮುಂಚೆಗೆ ಬುಕ್ ಮಾಡಿದ್ದೀವಿ. ಸೊ ನಮಗೆ ಯಾವ ಥರ ಬೇಕು ತಳಿ ಅಂತ ಹೇಳಿದವರಿಗೆ ಆ ಥರ ತಳಿನೇ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅವರು. ಸೊ ಅವ್ರು ಬಂದ್ಬಿಟ್ಟು ಎರಡು ಫಾರ್ಮ್ ಇದೆ ಲಕ್ಕಿ ಗೋಟ್ ಫಾರ್ಮ್, ಒಂದು ಗುಲ್ಬರ್ಗ ಇದೆ, ಒಂದು ಸೊಲ್ಲಾಪುರ ಇದೆ. ನಿಮ್ಗೆ ಎಲ್ಲಿ ಚೆನ್ನಾಗಿ ಅನಿಸುತ್ತೆ ಅಲ್ಲೇ ಕರ್ಕೊಂಡೋಗಿ ನಿಮಗೆ ಕೊಡ್ತು ಅಂತ ಹೇಳಿದ್ರಂತೆ. ಎಲ್ಲ ನೋಡಿ ಯೂನಿಕ್ ಇದಾವೆ. ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ಬೇಕೋ, ಸೆಕೆಂಡ್ ಪ್ರೆಗ್ನೆನ್ಸಿ ಬೇಕೋ, ತರ್ಡ್ ಪ್ರೆಗ್ನೆನ್ಸಿ ಬೇಕೋ, ಆಮೇಲೆ ಯಾವ ವೇಟಲ್ಲಿ ಬೇಕು, ಯಾವ ರೇಂಜಲ್ಲಿ ಬೇಕು, ಎಲ್ಲನೂ ಶೈನ್ ಇದಾವೆ. ಕ್ವಾಲಿಟಿ ನೋಡಿ, ನಿಮಗೆ ಕ್ವಾಲಿಟಿ ಅನ್ನೋದು ಇಂಪಾರ್ಟೆಂಟ್, ಅದನ್ನು ದುಡ್ಡಿಗಿಂತನೂ. ಆಮೇಲೆ ಅವರೇ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರಂತೆ, ಅವ್ರ ಮೇಲೆ ಬಿಟ್ಟಿದ್ದಾರಂತೆ ಮಾಲಕರು. ಸರ್ ನೀವೇ ಪರಿಶೀಲನೆ ಮಾಡಿ ಯಾವ ಥರ ರೋಗ ಏನಾದರೂ ಇದೆಯಾ ಅಥವಾ ಲೂಸ್ ಮೋಷನ್ ಇದೆಯಾ ನೋಡಿ, ಎಷ್ಟು ಶೈನ್ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಆ್ಯಕ್ಟಿವ್ ಇದಾವೆ ಮತ್ತು ಶೈನ್ ಇದಾವೆ, ಅದು ಇಂಪಾರ್ಟೆಂಟ್ ಅದನ್ನು. ಸೊ ಬ್ರೀಡರ್ ಬೇಕಂತಂದರೆ ಬ್ರೀಡರ್ ಸಿಗುತ್ತೆ ನಿಮ್ಗೆ. usamanibad ಆಗಿರ್ಬೋದು, ಶಿರೋಯಿ ಆಗಿರ್ಬೋದು, ಬೀಟಲ್, ಬಾರ್ಬರಿ, ತೋತಾಪುರಿ, ಜಮ್ನಾಪುರಿ, ಗುಜ್ರಿ ಯಾವ ತಳಿ ಬೇಕಾದರೂ ನಿಮಗೆ ತರಿಸ್ಕೊಡ್ತಾರೆ. ಸೊ ಹಾಗಾಗಿ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಮೂವತ್ತು ತೊಗೊಂಡ್ರಿ ಅಂತಂದರೆ ಕರ್ನಾಟಕದಲ್ಲಿ ನೀವು ಯಾವುದೇ ಜಿಲ್ಲೆಯಲ್ಲಿ ಇದ್ದರೆ ಏನಂತಂದರೆ ಲಕ್ಕಿ ಗೋಟ್ ಫಾರ್ಮ್ನಿಂದ ಏನಂತಂದರೆ ಟ್ರಾನ್ಸ್ಪೋರ್ಟ್ ಕೊಡ್ತಾರೆ ಅವರು. ಒಂದಲ್ಲ ಎರಡು ಫಾರ್ಮ್ ಹೌಸ್ ಇದೆ ಅವ್ರಿಗೆ. ಸೊ ಯಾರಿಗೆ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.